ಬಿಳಿ ಮತ್ತೆ ಬ್ಲೂ.
ಓಕೆ ಓಕೆ, ಬಿಳಿ ಮತ್ತೆ ಸ್ಕೈ ಬ್ಲೂ ಹಾಕಿದ್ದಾರೆ. ಓಕೆ,
ಹಾ.
ಕೇಳಿ ಆರಾಮಾಗಿದ್ದೀರಾ ಅಂತ ಕೇಳಿ. ನೀವು ಏನಂತ ಕರಿತಾ ಇದ್ರಿ ಅವರಿಗೆ, ಅದನ್ನ ಕರೆದ್ಬಿಟ್ಟು ಚೆನ್ನಾಗಿದೆಯಾ ಅಂತ ಕೇಳಿ.
ಹ್ಮ್. ಒಂದು ಆರಾಮಿದ್ಯಾ?
ಏನ್ ಹೇಳ್ತಾ ಇದ್ದಾರೆ? ಏನ್ ಹೇಳ್ತಾ ಇದ್ದಾರೆ ಮಂಜು ಅವರು?
ಹಾ, ಆರಾಮಿದ್ದೀನಿ.
ಆರಾಮಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹಾ.
ಓಕೆ, ಅವ್ರು ಹೇಗೆ, ಅವ್ರ ಡೆತ್ ಆಗಿದ್ದು ಹೇಗೆ, ಯಾಕೆ ಆ ಥರ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ? ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಕೇಳಿ. ಕಾರಣ ಏನಾದ್ರೂ ಹೇಳ್ತಾರ ಅವರು?
ಏನಕ್ಕೆ ದುಡ್ಡು ಆ ರೀತಿ ಮಾಡ್ಕೊಂಡೆ?
ಏನ್ ಹೇಳ್ತಾ ಇದ್ದಾರೆ?
ಒತ್ತಡಕ್ಕೆ ಸಿಕ್ಕಿ ಜಿಗುಪ್ಸೆ ಆಗಿ.
ಜಿಗುಪ್ಸೆ ಆಗಿದೆ ಅಂತ, ಒತ್ತಡಕ್ಕೆ ಸಿಕ್ಕಿ ಜಿಗುಪ್ಸೆ.
ಹಾ.
ಓಕೆ, ಅವ್ರ ಆಯಸ್ ಅಷ್ಟೇ ಇತ್ತಾ ಅಥವಾ ಮುಗ್ದಿತ್ತಾ?
ಹಾ. ಅಷ್ಟೇ.
ಆಯಸ್ ಅಷ್ಟೇ ಇತ್ತು. ಓಕೆ, ಸರಿ. ಚೆನ್ನಾಗಿದ್ದಾರಾ ಅವರು?
ಹಾ, ಚೆನ್ನಾಗಿದೆ.
ಓಕೆ, ಎಷ್ಟನೇ ಲೋಕದಲ್ಲಿ ಇರ್ಬೋದು ಮೇಲೆ ಕೇಳಿ. ಎಷ್ಟನೇ ಲೋಕದಲ್ಲಿದೆಯಾ ಮೇಲೆ?
ಎಷ್ಟನೇ ಲೋಕದಲ್ಲಿದ್ಯಾ? ಮೂರು.
ಓಕೆ, ಮೂರನೇ ಲೋಕದಲ್ಲಿದ್ದಾರೆ. ನೀನೇ ಆತ್ಮಹತ್ಯೆ ಮಾಡ್ಕೊಂಡ ಅಥವಾ ಯಾರಾದ್ರೂ ಮಾಡಿದ್ರ?
ನೀನೇ ಆತ್ಮಹತ್ಯೆ ಮಾಡ್ಕೊಂಡು ಯಾರಾದ್ರೂ ಮಾಡಿದ್ರ?
ಏನ್ ಹೇಳ್ತಾ ಇದ್ದಾರೆ?
ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರೇರಣೆ ಮಾಡಿ.
ಏನಂತೆ?
ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಪ್ರೇರಣೆ ಮಾಡಿದ್ರಂತೆ, ನೀನು ಸತ್ತೋಗು ಹೋಗು ಅನ್ನೋ ತರ.
ಯಾರ್ ಮಾಡಿದ್ರು ಪ್ರೇರಣೆನ?
ಅವಳು ಜೊತೆಲಿದ್ದೆ.
ಅವ್ರ ಜೊತೆಲಿದ್ದವರು.
ಹಾ.
ಓಕೆ, ಸರಿ. ಅವ್ರ ಹೆಸರು ಹೇಳಕ್ ಇಷ್ಟಪಡ್ತಾರಾ?
ಅವ್ರ ಹೆಸರು ಹೇಳ್ತೀಯ ನಂಗೆ? ಬೇಡ.
ಬೇಡ ಅಂತ. ಓಕೆ, ಸರಿ. ಅಲ್ಲ, ಅವ್ರ ಆತ್ಮಹತ್ಯೆ ಮಾಡ್ಕೋ ಅಂತ ಪ್ರೇರಣೆ ಮಾಡ್ಬಿಟ್ರೆ ನೀವು ಇವ್ರು ಮಾಡ್ಕೊಳ್ಳೋದ? ಇವರ ಆ ತಂಗಿ ಇದ್ರು, ತಂಗಿ ಮಗಳು, ಆಮೇಲೆ ಅಮ್ಮ, ಇವಾಗ ಪರದೇಶಿ ಆದ್ರಲ್ವಾ? ಹ್ಮ್
ಹಾ.
ಅವ್ರ ಹೆಂಡತಿ ಇದ್ದಾರೆ, ಆಮೇಲೆ ಅವ್ರ ಮಗಳು ಇದ್ದಾಳೆ. ಎಲ್ಲಾರನ್ನ ಬಿಟ್ಟು ಆ ಥರ ಹೋಗೋದು ತಪ್ಪಲ್ವಾ?
ಸರಿ, ಪರವಾಗಿಲ್ಲ. ಯಾರ ಹೋಟೆಲ್ ಹುಟ್ಟು ಬರ್ತಾರೆ ಅವರು? ಯಾರ ಹೊಟ್ಟೆಲ್ ಹುಟ್ಟು ಬರ್ತಾರಂತೆ?
ಮಗಳೇ.
ಮಗಳು.
ಹ್ಮ್.
ಓಕೆ, ಅವ್ರ ಮಗಳ ಹೊಟ್ಟೆಲ್ ಹುಟ್ಟು ಬರ್ತಾರಂತ.
ಹ್ಮ್.
ಸರಿ, ಓಕೆ. ಆಮೇಲೆ ಅವ್ರು ಸಾಯೋವಾಗ ಅವ್ರಿಗೆ ಸಂಕಟ ಆಯ್ತಾ, ನೋವಾಯ್ತಾ, ತುಂಬಾ ನೋವು ಪಟ್ರಾ?
ಅಷ್ಟು ಗೊತ್ತಾಗಿಲ್ಲ, ಡ್ರಿಂಕ್ಸ್ ಮಾಡಿದ್ದೇನೆ.
ಓಕೆ, ಡ್ರಿಂಕ್ಸ್ ಮಾಡಿದ್ರು ಗೊತ್ತಾಗ್ಲಿಲ್ಲ. ಡ್ರಿಂಕ್ ಮಾಡಿರೋವಾಗ್ಲೇನೆ ಅವರು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಓಕೆ, ಸರಿ. ಇವರ ಅಕ್ಕ, ಇವರ ತಂಗಿ, ಆಮೇಲೆ ಅಮ್ಮ ಇವರೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಇವ್ರು ಪೂಜೆ ಮಾಡಿರೋದೆಲ್ಲ ಸರಿ ಇದೆಯಾ? ಮುಂದೆ ಯಾವ ರೀತಿ ಪೂಜಿಸಿದ್ರೆ ನಿನಗೆ ಇಷ್ಟ ಆಗುತ್ತೆ, ಯಾವ ರೀತಿ ಪೂಜೆ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ.
ಜಾಸ್ತಿ ಆಡಂಬರ ಮಾಡಕ್ಕೆ ಅವರು ಒಳ್ಳೆ ರೀತಿ ದಾನ ಧರ್ಮ ಮಾಡಿ ಅವ್ರ ಹತ್ರ ಅವ್ರ ಮನಸ್ಸಿಗೆ ಸಮಾಧಾನ ಆಗುತ್ತೆ.
ಓಕೆ ಓಕೆ, ಜಾಸ್ತಿ ಆಡಂಬರ ಬೇಡ, ಒಳ್ಳೆ ರೀತಿಯಲ್ಲಿ ದಾನ ಧರ್ಮ ಮಾಡಿ, ಆಗ ಅವ್ರಿಗೆ ಮನಸ್ಸಿಗೆ ಸಮಾಧಾನ ಆಗುತ್ತೆ.
ಹಾ.
ಸರಿ, ಓಕೆ.
ಹಾ.
ಹೊಟ್ಟೆ ಹಸಿದ ಹೊಟ್ಟೆಗೆ ದಾನ ಮಾಡ್ಬೇಕಾ?
ಹಾ.
ಓಕೆ, ಸರಿ. ಅಮ್ಮ, ಅನಿಕಾ, ಮನೀಷಾ, ತನಿಷ್ಕಾ, ಆಶಾ, ಕವಿರಾಜ್ ಇಷ್ಟರಲ್ಲಿ ಯಾರಾದ್ರೂ ನಿನ್ ಮೇಲೆ ಕೋಪ ಬೇಜಾರು ಇದೆಯಾ? ಯಾರ್ದಾರು ಮೇಲೆ ಬೇಜಾರು ಕೋಪ ಇದೆಯಾ ಅಂತ ಕೇಳ್ತಾ ಇದ್ದಾರೆ. ಯಾರ ಮೇಲಾದ್ರೂ ಬೇಜಾರಿದೆಯಾ?
ಇಲ್ಲ, ನಾರ್ಮಲ್ ಅಲ್ಲ.
ಇಲ್ಲ, ಯಾರ ಮೇಲೂ ಬೇಜಾರಿಲ್ಲ. ಓಕೆ. ಮಂಜು, ನೀನು ಇದ್ದಾಗಲೇ ನಾವು ಮನೆ ಮಾರಿದ ದುಡ್ಡನ್ನ ಕಾಯಿನ್ ಕಂಪನಿಗೆ ಹಾಕಿದ್ದಲ್ಲ, ಅದು ಬರುತ್ತಾ ಅಂತ ಕೇಳ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ?
ಬರುತ್ತಂತೆ, ಆದ್ರೆ ಸದ್ಯಕ್ಕೆ ಆಗಿಲ್ಲ, ಕಾಯ್ಬೇಕು ತುಂಬಾ.
ಕಾಯ್ಬೇಕು. ಓಕೆ. ಆಮೇಲೆ ಅವ್ರಮ್ಮ ಮನೆ ಮನೆ ಅಂತ ಅಂತಾರೆ, ಅದು ಆಸೆ ಈಡೇರುತ್ತಾ ಅಮ್ಮಂದು?
ಹಾ, ಆಗುತ್ತೆ.
ಆಗತ್ತೆ. ಓಕೆ. ಅವರ ಅಮ್ಮನಿಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತಾರಾ? ಅವರಮ್ಮ ಅವರ ನೆನಪಲ್ಲಿ ನೋವು ಪಡೋದು ಅದು ಅವ್ರಿಗೆ ಗೊತ್ತಾಗ್ತಾ ಇದೆಯಾ? ಅವರ ತಂಗಿ ಆಗ್ಲಿ ಎಲ್ಲರೂ ದುಃಖ ಪಡ್ತಾರೆ, ಅದು ಅವ್ರಿಗೆ ಗೊತ್ತಾಗುತ್ತಾ?
ಗೊತ್ತಾಗುತ್ತಂತೆ. ಆ ಟೈಮಲ್ಲಿ ಹಿಂಸೆ ಆಗುತ್ತಂತೆ, ಆ ತರ ಮಾಡಬೇಡ ಅಂತ.
ಓಕೆ, ಗೊತ್ತಾಗುತ್ತೆ. ಆ ಟೈಮಲ್ಲಿ ಹಿಂಸೆ ಆಗುತ್ತಂತೆ, ಅವ್ರಿಗೆ ಹಿಂಸೆ ಆಗುತ್ತಾ?
ಹಾ ಹಾ
ಹ್ಮ್ ಹ್ಮ್ ಆ ಥರ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಪಾಪ ಅಲ್ವಾ, ಏನ್ ಮಾಡಕ್ಕಾಗತ್ತೆ?
ಹ್ಮ್ ಹ್ಮ್
ಅವ್ರು ಶರೀರದಲ್ಲಿ ಇರಲ್ಲ, ಶರೀರದ ಹೊರಗಡೆ ಇರ್ತಾರೆ. ಇವ್ರು ಅಳೋದು ಎಲ್ಲ ಬಂದು ತಡಿಯಕ್ಕಾಗಲ್ಲ. ಗಾಳಿ ರೂಪದಲ್ಲಿ ಇರೋ ಮನುಷ್ಯ ಹಿಂಸೆನೇ ಅಲ್ವಾ ಪಡೋದು.
ಹ್ಮ್ ಹ್ಮ್
ಇವ್ರಿಗೆ ಗೊತ್ತಾಗ್ಬೇಕಷ್ಟೇ. ನಿನ್ನ ಕೊನೆಯ ಆಸೆ ಏನಾದ್ರೂ ಇತ್ತಾ ಕೇಳಿ.
ಹ್ಮ್.
ಅವ್ರ ಕೊನೆಯ ಆಸೆ ಏನಾದ್ರೂ ಇದ್ರೆ ಈಡೇರ್ಸೋಣ, ಅದನ್ನ ಕೇಳಿ.
ನಿನ್ ಕೊನೆ ಆಸೆ ಏನಾದ್ರು ಇತ್ತ ಬಂದು? ಇಂಥ ದೊಡ್ಡ ಆಸೆ ಏನಿಲ್ಲ,
ತುಮ್
ಒಳ್ಳೆ ನಾಲ್ಕು ಜನ ಮೆಚ್ಚೋ ರೀತಿಲಿ ಒಳ್ಳೆ ರೀತಿಲಿ ಬರ್ತಿದ್ರೆ ಸಾಕಾಗಿತ್ತು.
ಓಕೆ, ತುಂಬಾ ದೊಡ್ಡ ಆಸೆ ಏನಿರ್ಲಿಲ್ಲ, ಒಂದ್ ನಾಲ್ಕು ಜನರೊಳಗಡೆ ಒಳ್ಳೆ ರೀತಿ ಬದುಕಿದ್ರೆ ಸಾಕಾಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಹಾ ಹಾ
ಓಕೆ ಸರಿ, ಇವಾಗ ಅವರೇ ಬದುಕ್ ಬದುಕ್ಬೇಕಾಗಿತ್ತು, ಅದು ಹಂಗ್ ಬದುಕಿದ್ರೆ ಒಳ್ಳೇದಾಗ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವ್ರ ಮನೆಯವರೆಲ್ಲ ಅವರಿಗೋಸ್ಕರ ಏನಾದ್ರು ಮಾಡ್ಬೇಕಾ? ಹೇಗಿರ್ಬೇಕು? ತಂಗಿ, ಅಮ್ಮ, ಅವ್ರ ಹೆಂಡತಿ, ಮಗಳು ಇವರೆಲ್ಲ ಹೇಗಿರ್ಬೇಕು ಅನ್ನೋದು ಅವ್ರ ಇಷ್ಟ. ಅವ್ರ ಇಷ್ಟದಂತೆ ಇವ್ರು ಇರ್ತಾರೆ. ಅದು ಹೇಳಕ್ ಹೇಳಿ.
ಎಲ್ಲ ಒಟ್ಟಾಗಿ ಕೂಡಿ ಇರ್ಬೇಕು.
ಹ್ಮ್ ಓಕೆ ಸರಿ, ಅವ್ರನ್ನ ನಿಮ್ಮ ಹತ್ರ ಕರೀರಿ,
ಬಾ ಮಂಜು.
ನಿಮ್ಮ ಹತ್ರ ಕರೀರಿ. ನಿಮ್ಮ ಫ್ರೆಂಡ್ ಅಲ್ವಾ, ಒಂದ್ಸತಿ ಅಪ್ಕೊಳ್ಳಿ ನಿಮ್ಮ ಫ್ರೆಂಡ್ಗೆ.
ಹಾ
ಬಂದ್ರ ಮಂಜು ಅವರು?
ಹಾ
ಓಕೆ, ಅಪ್ಕೊಂಡಿದಾರ ನಿಮ್ಮನ್ನ?
ಹಾ ಶೇಕ್ ಹ್ಯಾಂಡ್ ಕೊಟ್ಟು ಒಪ್ಕೊಂಡು,
ಏನ್ ಮಾಡಿದ್ದಾರೆ?
ಶೇಕ್ ಹ್ಯಾಂಡ್ ಕೊಟ್ಟು ಒಪ್ಕೊಂಡಿದ್ದಾರೆ.
ಓಕೆ, ಶೇಕ್ ಹ್ಯಾಂಡ್ ಕೊಟ್ಟು ಅಪ್ಕೊಂಡಿದ್ದಾರೆ. ಓಕೆ, ಒಳ್ಳೆ ಫ್ರೆಂಡಾ ನಿಮ್ದೌದು ಅವರು?
ಹಾ
ಓಕೆ, ನೀವು ಒಳ್ಳೆಯವರು ಸರ್, ನೀವು ತುಂಬಾ ಒಳ್ಳೆಯವರು. ನೋಡಿ, ಫ್ರೆಂಡ್ಗೋಸ್ಕರ ನೀವೇ ಅವ್ರ ಜೊತೆ ಮಾತಾಡಕ್ ಹೋಗಿದ್ದೀರಾ.
ಹಾ
ಅವ್ರ ಅಕ್ಕನ್ಗೆ ಹೋದ್ರೆ ಅವ್ರು ಬರ್ಲಿಲ್ಲ, ಅವ್ರ ಅಮ್ಮನ್ಗಂತೂ ವಯಸ್ಸಾಗಿದೆ ಅಲ್ವಾ, ಟ್ರಾನ್ಸಲ್ಲಿ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್
ನೀವು ಫ್ರೆಂಡ್ಗೋಸ್ಕರ ಟ್ರಾನ್ಸಲ್ಲಿ ಹೋಗ್ಬೇಕು ಅಂತ ಮಲ್ಕೊಂಡು ನಿಮ್ಮ ಫ್ರೆಂಡನ್ನು ಭೇಟಿ ಆಗ್ತಾ ಇದ್ದೀರಾ. ನೀವು ತುಂಬಾ ಒಳ್ಳೆಯವರು. ಹೇಳಿ ಮಂಜು, ನಾನು ನಿನ್ನ ಜಾಗದಲ್ಲಿ ಇರ್ತೀನಿ, ಓಕೆ, ಇದ್ದು ಅಮ್ಮನ್ ನೋಡ್ಕೋತೀನಿ, ಅಕ್ಕನ್ ನೋಡ್ಕೋತೀನಿ ಅಂತ ಹೇಳಿ ಮಂಜು ಅವ್ರಿಗೆ.
ಹಾ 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 ಏನ್ ಯೋಚನೆ ಮಾಡೋರ ಬಂದು ನಿನ್ ಜಾಗ ನಾನು ಇರ್ತೀನಿ, ಎಲ್ರೂ ಚೆನ್ನಾಗಿರ್ತೀವಿ, ನೋಡ್ಕೊಂತೀನಿ.
ಖುಷಿ ಆಗುತ್ತೆ. ಹ್ಮ್ ಏನಂತ ಇದ್ದಾರೆ?
ಸರಿ ಆಯ್ತು, ನಾನು ನಿಮ್ ಬೆನ್ನಿಂದ ಇರ್ತೀನಿ.
ಓಕೆ, ಸರಿ ಆಯ್ತು, ನಾನು ನಿನ್ ಬೆನ್ನಿನ್ ಬೆನ್ನ ಹಿಂದೆ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಓಕೆ, ಅಷ್ಟಾದ್ರೆ ಸಾಕು ಅಲ್ವಾ?
ಹ್ಮ್.
ಸರಿ, ಅಲ್ಲೇ ಅವ್ರಮ್ಮ ಕುತ್ಕೊಂಡಿದ್ದಾರೆ, ಅಮ್ಮನ ಹತ್ರ ಹೋಗಕ್ ಹೇಳಿ.
ನಿಮ್ಮ ಅಮ್ಮನ ಹತ್ರ ಹೋಗು.
ಅಮ್ಮನ ಹತ್ರ ಹೋಗಿ ಅಮ್ಮನ ಅಪ್ಕೊಳಕ್ ಹೇಳಿ.
ಹಾ.
ಅಮ್ಮನ ತೊಡೆ ಮೇಲೆ ಮಲ್ಕೋಬೇಕಾ, ಮಲ್ಕೊಳಕ್ ಹೇಳಿ.
ಓ, ತಲೆ ಸವರ್ತಾವೆ.
ತಲೆ ಸವರ್ತಾರ? ಯಾರ್ದು ತಲೆ ಸವರ್ತಾ ಇದ್ದಾರೆ?
ಅಮ್ಮಂದು.
ಅಮ್ಮಂದು ತಲೆ ಸವರ್ತಾ ಇದ್ದಾರೆ ಪಾಪ. ಹ್ಮ್.
ಮುಖ ನೋಡಿ ತಲೆ ಸವರ್.
ಓಕೆ, ಮುಖ ನೋಡಿ ತಲೆ ಸವರ್ತಾ ಇದ್ದಾರೆ ಅವ್ರ ಅಮ್ಮಂದು ಅಲ್ವಾ?
ಹಾ.
ಇರ್ಬೇಕಾಗಿತ್ತಲ್ವಾ, ಅಮ್ಮನ್ಗೆ ವಯಸ್ಸಾಗಿದೆ. ಹಾ, ಅವ್ರು ಇದ್ದು ಅವ್ರು ನೋಡ್ಕೋಬೇಕಾಗಿತ್ತು ಅಮ್ಮನ್ನ.
ಹಾ. ಹೌದು.
ಇವಾಗ ಬಂದು ಮುಖ ನೋಡಿ ತಲೆ ಸವರ್ತಾ ಇದ್ದಾರೆ. ಇಲ್ಲ, ಯಾರು ಏನು ಮಾಡಕ್ಕಾಗಲ್ಲ, ಇದು ಇದು ನೇಚರ್ ಅಲ್ವಾ?
ಹಾ.
ಅವ್ರ ಆಯಸ್ ಇದ್ದು ಹೋಗಿದ್ರೆ ಅದು ಬೇರೆ, ಅವ್ರ ಆಯಸ್ ಇರ್ಲಿಲ್ಲ, ಅವ್ರು ಹೋಗ್ಲೇಬೇಕಾಗಿತ್ತು, ಹೋಗಿದ್ದಾರೆ.
ಹೌದು. ಹಾ.
ಸರಿ, ಏನ್ ಮಾಡ್ತಾ ಇದಾರೆ ಅವ್ರು ಇವಾಗ?
ಹೌದು. ಅಮ್ಮನ್ನೇ ನೋಡ್ತಾರೆ.
ಅಮ್ಮನ್ನೇ ನೋಡ್ತಾ ಇದಾರೆ. ಓಕೆ, ಅಮ್ಮನ್ನ ಹಗ್ ಮಾಡಕ್ ಹೇಳಿ, ಅಪ್ಕೊಳಕ್ ಹೇಳಿ.
ಹತ್ಕೊಂಬಂದು ಹತ್ಕೊಂಡು ಹೆಗ್ಲ ಮೇಲೆ ಹಂಗೆ ಕಟ್ಟಾಕಿ ಮಲಗಿದೆ.
ಅಪ್ಕೊಂಡು ಹೆಗಲ್ ಮೇಲೆ ಅವ್ರ ಕತ್ ಹಾಕ್ಬಿಟ್ಟು ಮಲಗಿದ್ದಾರೆ.
ಹಾ.
ಓಕೆ ಓಕೆ, ಸರಿ. ಪಾಪ ಅವ್ರ ಅಮ್ಮನ ಆಶೀರ್ವಾದ ಏನಾದ್ರೂ ತಗೋತಾರ? ಇವಾಗ ಅವರೇ ದೊಡ್ಡವರು, ಅವರೇ ದೇವರು ಮಗನೇ, ಆದ್ರೆ ಅಮ್ಮನ ಆಶೀರ್ವಾದ ತಗೋತಾರ?
ಹಾ. ಹಾ.
ತಗೊಳಕ್ ಹೇಳಿ ಬೇಕಿದ್ರೆ.
ಹಾ. ಆಶೀರ್ವಾದ ತಗೊಳ್ಳೋಣ.
ನಮಸ್ಕಾರ ಮಾಡ್ತಾ ಇದಾರ ಅಮ್ಮನಿಗೆ?
ಹಾ.
ಓಕೆ,
ಎರಡು ಕೈಲಿ ನಮಸ್ಕಾರ.
ಎರಡು ಕೈಲಿ ನಮಸ್ಕಾರ ಮಾಡ್ತಾ ಇದ್ದಾರೆ.
ಹಾ.
ಸರಿ, ಓಕೆ. ಅಮ್ಮನಿಗೆ ಒಂದ್ ಮುತ್ತು ಕೊಡಕ್ ಹೇಳಿ ಹಣೆಗೆ.
ಅಮ್ಮನಿಗೆ ಒಂದು ಮುತ್ತಂತ ಕೊಡು.
ಕೊಟ್ರ?
ಹಾ, ಕೊಟ್ಟೆ.
ಸರಿ ಸರಿ ಸರಿ. ಈಗ ಅವರ ತಂಗಿ ಕುತ್ಕೊಂಡಿದ್ದಾರೆ ಪಕ್ಕದಲ್ಲೇ.
ಹಾ.
ಅವ್ರ ತಂಗಿ ಹತ್ರ ಹೋಗಕ್ ಹೇಳಿ.
ಹಾ. ನಿಮ್ ತಂಗಿ ಹತ್ರ ಅಂತ ಹೋಗಿ.
ತಂಗಿ ಹತ್ರ ಹೋಗ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ನೋಡಿ.
ಹಾ. ಕೈ ಕಟ್ಕೊಂಡು ಮುಖನೇ ನೋಡ್ತಾರೆ.
ಕೈ ಕಟ್ಕೊಂಡು
ಮುಖನೇ ನೋಡ್ತಾ ಇದೆ.
ಮುಖನ ನೋಡ್ತಾ ಇದ್ದಾರೆ, ಅವ್ರ ತಂಗಿ ಮುಖನ ನೋಡ್ತಾ ಇದ್ದಾರೆ.
ಹಾ.
ಹ್ಮ್ ಹ್ಮ್ ಅವ್ರ ತಂಗಿಗೆ ಏನಾದ್ರು ಹೇಳ್ಬೇಕಾ ಕೇಳು.
ಅದ್ ದುಡುಕಿ ಗಲಾಟೆ ಮಾಡ್ಕೋಬಾರ್ದು ಅಂತ.
ದುಡುಕಿ ಗಲಾಟೆ ಮಾಡ್ಕೋಬಾರ್ದು. ಓಕೆ
ಸ್ವಲ್ಪ ದಿನ ಗಲಾಟೆ ಆಯ್ತಂತೆ, ಅದು ದುಡುಕಿ ಗಲಾಟೆ ಆಗ್ಬಾರ್ದು.
ಓಕೆ, ಸತ್ತಿದ್ದ ದಿನ ಗಲಾಟೆ ಆಯ್ತು, ಆ ಥರ ದುಡುಕಿ ಗಲಾಟೆ ಮಾಡ್ಕೋಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹಾ.
ಓಕೆ ಸರಿ. ಅವ್ರ ತಂಗಿನ ಅಪ್ಕೊಳಕ್ ಹೇಳಿ.
ಈ ತಂಗಿನ ಹತ್ಕೊಂಡು ಹಾ, ಒಪ್ಕೊಂಡಿದ್ದೀನಿ.
ಓಕೆ, ಸರಿ. ಅಲ್ಲಿ ಮತ್ತೆ ಯಾರಾದ್ರೂ ಇದ್ದಾರಾ ಮನೇಲಿ?
ತನುಷ್ ಇದೆ.
ಓಕೆ, ತನುಷಾ ಅಂತ, ತನುಷಾ ಅವಳ ಹತ್ರ ಹೋಗಕ್ ಹೇಳಿ.
ತನುಷ್ ಹತ್ರ ಅಂತ ಹೋಗು.
ಏನಾದ್ರೂ ಹೇಳ್ಬೇಕಾ ಹುಡುಗಿಗೆ?
ಹಾ, ಚೆನ್ನಾಗಿ ಓದು, ಒಳ್ಳೆ ಬುದ್ಧಿ ಕಲಿ.
ಚೆನ್ನಾಗಿ ಓದು, ಒಳ್ಳೆ ಬುದ್ಧಿ ಕಲಿ ಅಂತ ಹೇಳ್ತಾ ಇದ್ದಾರೆ. ಓಕೆ. ಮಾವ ಏನಂತೆ?
ನಂತರ ಆಗ್ಬೇಡ, ನಂತರ ಆಗ್ಬೇಡ, ಚೆನ್ನಾಗಿ ಓದ್, ಬುದ್ಧಿ ಕಲಿ, ಒಳ್ಳೆ ಬುದ್ಧಿ.
ಓಕೆ ಓಕೆ, ಸರಿ ಸರಿ. ಮಾವ ಅವಳ ಹುಡುಗಿಗೆ ಮಾವ ಅಲ್ವಾ ಇವರು, ಮಂಜು ಅವರು?
ಹಾ
ಮಾವ ಆಗ್ಬೇಕು. ಓಕೆ ಓಕೆ, ಸರಿ ಸರಿ. ನೀನ್ ನಿನ್ನ ಹತ್ರ ಕರಿಯಪ್ಪ ಇವಾಗ. ನಿನ್ನ ಹತ್ರ ಕರೆದ್ಬಿಟ್ಟು ಒಂದ್ಸತಿ ನೀನು ಅಪ್ಕೊಂಡು ಅವ್ರನ್ನ ಕಳಿಸ್ಕೊಡೋಣ.
ಹಾ ಹಾ
ಓಕೆ.
ಬಾ ಇಲ್ಲಿ ನಮ್ಗೆ
ಏನಾದ್ರೂ ನೀನ್ ಏನಾದ್ರೂ ಹೇಳ್ಕೋಬೇಕಾ ಮಂಜುಗೆ? ಹೇಳು. ನಿನ್ನ ಮನಸ್ಸಲ್ಲಿರೋದು ಏನಾದ್ರೂ ನೀನ್ ಹೇಳ್ಕೋಬೇಕಾ ಮಂಜುಗೆ?
ಕೊನೆವರೆಗೂ ಜೊತೆಲಿ ಇರ್ತೀನಿ.
ಕೊನೆವರೆಗೂ ಜೊತೆಲಿ
ಇರ್ತೀಯಲ್ಲ?
ಇರ್ತೀಯಾ ಅಂತ ನೀವು ಕೇಳ್ತಾ ಇದ್ದೀರಾ, ಅವ್ನು ನಿಮಗ್ ಕೇಳ್ತಾ ಇದ್ದಾನ?
ಹೌದು, ನಾನ್ ಕೇಳ್ತಾ ಇದ್ದೀನಿ.
ಓಕೆ ಓಕೆ, ಇಲ್ಲ ಜೊತೆಲೇ ಇರ್ತಾರೆ ಅವರು. ಓಕೆ, ಅವ್ರು ಹೇಳಿದ್ರಲ್ಲ ಅವಾಗ್ಲೇ, ನಿನ್ನ ಬೆನ್ನ ಹಿಂದೆ ನಾನು ಸದಾ ಇರ್ತೀನಿ ಅಂತ ಹೇಳಿದ್ರು ನಿಮ್ಗೆ ಅವರು.
ಹಾ
ಸದಾ ಕಾಲ ಇರ್ತಾರೆ.
ಹಾ
ಓಕೆ ಸರಿ. ಆ ಮಂಜು ಅವ್ರು ಏನಾದ್ರೂ ಹೇಳ್ಬೇಕಾ?
ಹಾ.
ಯಾರಿಗಾದ್ರೂ ಏನಾದ್ರೂ ಹೇಳೋದಿದ್ಯಾ ಮಂಜು ಅವರು? ಅವ್ರ ಮಗಳಿಗಾಗ್ಲಿ, ಅವ್ರ ಹೆಂಡತಿಗಾಗ್ಲಿ, ಅವ್ರ ಅಕ್ಕ ಅಮ್ಮನಿಗೆ ಕೊನೆಯದಾಗಿ ಏನ್ ಹೇಳ್ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ?
ತುಂಬಾ ಬೇಜಾರ್ ಮಾಡ್ಕೊಂತ
ಬೇಜಾರ್ ಮಾಡ್ಕೋತಾ ಇದ್ದಾರಾ?
ಅಂದ್ರೆ ಎಲ್ಲ ಬೇರೆ ಬೇರೆ ಇದೆ ಎಲ್ಲ ತರ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲ ಬಿಟ್ಟು ಬಿಟ್ಟು ನನ್ ಒಂಟಿ ಮಾಡಿದ್ರು ಅನ್ನೋ ತರ ಬೇಜಾರ್ ಮಾಡ್ತಾರೆ.
ಓಕೆ ಓಕೆ. ಇಲ್ಲ ಇಲ್ಲ, ಅವ್ರೇನು ಒಂಟಿ ಅಲ್ಲ. ಯಾವಾಗ್ಲೂ ಅವರು ಎಲ್ಲರೂ ನೆನೆಸ್ತಾರೆ ಅವ್ರನ್ನ. ಆದ್ರೆ ಬೇರೆ ಬೇರೆ, ಅವ್ರ ಹೆಂಡತಿ ಬೇರೆ ಕಡೆ ಇದ್ದಾರೆ, ಅಮ್ಮ ಮತ್ತೆ ಅಕ್ಕ ಬೇರೆ ಕಡೆ ಇದ್ದಾರೆ, ಆ ತರ ಅಲ್ವಾ?
ಅಲ್ಲ, ಇದ್ದಾಗ ಒಂಟಿ ಮಾಡಿದ್ರು, ಯಾರು ನನ್ನ ಅಷ್ಟಾಗಿ ಇದ್ ಇಷ್ಟಪಟ್ಟಿಲ್ಲ.
ಓಹೋ, ಅವ್ರು ಇದ್ದಾಗ ಅವ್ರನ್ನ ಒಂಟಿ ಮಾಡಿದ್ರ ಎಲ್ಲಾರು?
ಹಾ
ಹ್ಮ್ ಹ್ಮ್ ಓಕೆ. ಇಲ್ಲ, ಅವ್ರ ಎಲ್ಲಾರ್ ಕಡೆಯಿಂದ ನಾವು ಸಾರಿ ಕೇಳ್ತೀವಿ, ಬೇಜಾರ್ ಮಾಡ್ಕೋಬೇಡಿ ಅಲ್ವಾ? ಇದ್ದಾಗ ಗೊತ್ತಾಗಲ್ಲ ಬೆಲೆ ಏನು ಅಂತ, ಗೊತ್ತಾಗಲ್ಲ ಯಾರಿಗೂ.
ಹಾ ಹಾ
ಅವರು ನಮ್ಮಿಂದ ಬರ್ದೇ ಇರೋ ಲೋಕಕ್ಕೆ ಹೋದ್ಮೇಲೆ ನಮಗ್ ಗೊತ್ತಾಗತ್ತೆ ಅವ್ರ ಬೆಲೆ ಏನು ಅಂತ ಅಲ್ವಾ?
ಹಾ
ಸರಿ, ಮಂಜು ಅವರಿಗೆ ಹೇಳಿ ಬೇಜಾರ್ ಮಾಡ್ಕೋಬೇಡ ಮಂಜು, ಚೆನ್ನಾಗಿರು, ನಿನ್ನ ಆಶೆಯಂತೆ ನಾವೆಲ್ಲ ಚೆನ್ನಾಗಿರ್ತೀವಿ.
ಹಾ
ಹುಟ್ಟಿ ಬಾ, ಬೇಗ ಹುಟ್ಟಿ ಬಾ.
ಹಾ.
ಹುಟ್ಟಿ ಬಂದು ನೂರು ವರ್ಷ ಕಾಲ ಬಾಳು ಚೆನ್ನಾಗಿ. ಏನಾಗಿ ಹುಟ್ಟು ಬರ್ತಾರೆ, ಗಂಡ್ ಮಗುನ ಹೆಣ್ಮಗುನ?
ಗಂಡು ಮಗುನೇ ಹುಟ್ಟೋದು.
ಗಂಡು ಮಗುನೇ ಹುಟ್ಟೋದಂತೆ. ಓಕೆ ಓಕೆ, ವೆರಿ ಗುಡ್. ಸರಿ, ಇವಾಗ ನಾವು ಮಂಜು ಅವ್ರನ್ನ ಕಳಿಸ್ಕೊಡೋಣ. ಬೇಜಾರು ಮಾಡ್ಕೋಬೇಡಿ ಮಂಜು ಅವರೇ.
ಹಾ.
ಇದ್ದಾಗ ನನಗೆ ಯಾರೂ ಕೇರ್ ಮಾಡಲಿಲ್ಲ, ನನ್ ನನಗೆ ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ, ಒಂಟಿ ಮಾಡಿದ್ರು ಅಂತ ಅವ್ರು ಬೇಜಾರು ಮಾಡ್ಕೋತಾ ಇದ್ದಾರೆ. ಆ ಹಾಗೇನಿರಲ್ಲ, ಆದರೆ ಏನೇನು ಆಗ್ಬೇಕೋ ಅದು ಆಗುತ್ತೆ ಅಲ್ವಾ?
ಹಾ.
ನೀವಿದ್ದಾಗ ಯಾರು ನಿಮ್ಮ ಬೆಲೆ ಏನು ಅಂತ ಗೊತ್ತಾಗ್ಲಿಲ್ಲ, ಹೋದ್ಮೇಲೆನೆ ಎಲ್ಲಾರ್ಗೂ ಅರ್ಥ ಆಗೋದು.
ಹ್ಮ್. ಹಾ.
ಅದಕ್ಕೇನೆ ಇರೋವಾಗ್ಲೇ ಚೆನ್ನಾಗಿರ್ಬೇಕು ಅಲ್ವಾ?
ಹಾ.
ಇರೋವಾಗ್ಲೇ ಯಾವುದೇ ಒಂದು ಸಂಬಂಧ ಇರಲಿ, ಆ ಸಂಬಂಧಕ್ಕೆ ನಾವು ಯಾವ ಒಂದು ಚೂರು ಕೂಡ ಹರ್ಟ್ ಮಾಡಬಾರ್ದು ಅಲ್ವಾ?
ಹಾ. ಹ್ಮ್.
ಪಾಪ ಅವ್ರು ಬೇಜಾರು ಮಾಡ್ಕೋತಾ ಇದ್ದಾರೆ, ಇರೋವಾಗ ಯಾರು ನನ್ನನ್ನ ನೆನೆಸ್ಲಿಲ್ಲ ಅಂತ.
ಹೌದು. ಹ್ಮ್.
ಯಾವಾಗಿದ್ರು ಒಂದಿನ ಹೋಗೋದೇ ಇದೆ. ಇರೋ ತನಕ ಚೆನ್ನಾಗಿ ನೋಡ್ಕೋಬೇಕು. ತಾಯಿ ಆಗ್ಲಿ, ತಂದೆ ಆಗ್ಲಿ, ವಯಸ್ಸಾಗಿರೋರ್ನ ಆಗ್ಲಿ, ಸಂಬಂಧಗಳ ಬೆಲೆ ಕಟ್ಟಕ್ಕಾಗಲ್ಲ ಅಲ್ವಾ?
ಹ್ಮ್.
ಸರಿ, ಓಕೆ, ಪರವಾಗಿಲ್ಲ.
ಹೌದು.
ಮಂಜು ಅವ್ರನ್ನ ನಾವು ಕಳ್ಸ್ಕೊಡೋಣ.
ಹೌದು.
ಸರಿ, ಮಂಜು ಅವರು
ಹೋಗ್ತಾ ಇದೆ
ಹೋಗ್ತಾ ಇದ್ದಾರೆ. ಯಾವ ಕಡೆ ಹೋಗ್ತಾ ಇದ್ದಾರೆ?
ಮೇಲೆ.
ಮೇಲೆ ಹೋಗ್ತಾ ಇದ್ದಾರೆ. ನಿಮ್ಮನ್ನ ತಿರುಗಿ ತಿರುಗಿ ನೋಡ್ತಾ ಇದ್ದಾರಾ ಅಥವಾ ಹಾಗೆ ಮುಖ ಮಾಡ್ಕೊಂಡ ಕಡೆ ಹೋಗ್ತಾ ಇದ್ದಾರಾ?
ಬರ್ತೀನಿ ಅಂತ ಹೇಳಿ ಟಾಟಾ ಮಾಡಿ.
ಬರ್ತೀನಿ ಅಂತ ಹೇಳಿ ಟಾಟಾ ಮಾಡಿ ಹೋಗ್ತಾ ಇದ್ದಾರೆ. ಓಕೆ, ಹೋಗ್ಲಿ ಅವ್ರ ಪಾಪ. ಸರಿ, ನೋಡಿ ಇವಾಗ ಕಾಣಿಸ್ತಾ ಇದಾರೆ ಅವರು.
ದೂರ ಚುಕ್ಕಿ ತರ ಕಾಣ್
ದೂರ ಚುಕ್ಕಿ ತರ ಕಾಣಿಸ್ತಾ ಇದ್ದಾರೆ, ಸ್ಟಾರ್ ತರ.
ಹಾ.
ಓಕೆ,
ಹಾ.
ಇವಾಗ ನೋಡಿ,
ಈಗ ಕಾಣ್ತಾ ಇದೆ.
ಇವಾಗ ಕಾಣ್ತಾ ಇಲ್ಲ. ಓಕೆ, ದೂರ ದೂರದಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಅಲ್ವಾ?
ಇಲ್ಲ.
ಇಲ್ಲ. Okay okay.